ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂತಹ ಸುಸ್ವಾಗತ. ಭಾಗ 13 9ನೇ ತರಗತಿ ಪಠ್ಯಭಾಗದಲ್ಲಿರುವಂತಹ ಕವಿಗಳ ಪರಿಚಯವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಈಗಾಗಲೇ 9ನೇ ತರಗತಿ 12ನೇ ಭಾಗದೊಳಗೆ ನಾವು ಏನಂತಂದ್ರೆ ಪ್ರಜಾನಿಷ್ಠೆ ಸಾಶಿ ಮರಳಯ್ಯನವ್ರ ಬಗ್ಗೆ ತಿಳ್ಕೊಂಡಿದ್ವಿ, ಶ್ರೀ ಸಾಸಲು ಶಿವರುದ್ರಯ್ಯ ಮರಳಯ್ಯ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಬೆಡಗಿನ ತಾಣ ಜೈಪುರ ಅಂತಕ್ಕಂಥ ಪಾಠದಲ್ಲಿ ಶಿವರಾಮ್ ಕಾರಂತರ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗಾದ್ರೆ ಈಗ ನಾವು ಮುಂದಿನ ಪಾಠಕ್ಕೆ ಹೋಗೋಣ. ಯಾವ್ದ್ರಿ ಅಂತಂದ್ರೆ ಸೊ ಅದು ರಾಮರಾಜ್ಯ ಅಂತಕ್ಕಂಥದ್ದು. ಸ್ನೇಹಿತರೆ, ಈ ರಾಮರಾಜ್ಯ ಅಂತಕ್ಕಂತಹ ಪಾಠದ ಲೇಖಕರು ಯಾರು ಅಂತಂದ್ರೆ ಶ್ರೀ ಎನ್ ರಂಗನಾಥ್ ಶರ್ಮಾ ಅಂತಕ್ಕಂಥವ್ರು. ನೋಡಿ, ಈ ರಂಗನಾಥ್ ಶರ್ಮಾ ಏನಿದ್ದಾರೆ, ಇವರು ಅತ್ಯಂತ ಒಂದು ಪ್ರಮುಖ ಪ್ರಕಾಂಡ ಪಂಡಿತರು ಅಂತ ಕರಿಬಹುದು. ಇವರು ಕನ್ನಡ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಸಾಕಷ್ಟು ವಿದ್ವತ್ತನ್ನ ಹೊಂದಿದಂತವರು, ಒಬ್ಬ ಕನ್ನಡದ ಶ್ರೇಷ್ಠ ಹಿರಿಯ ಸಾಹಿತಿ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ನಡಹಳ್ಳಿ ಎನ್ನುವಂತ ಗ್ರಾಮದೊಳಗ 1916 ಜನವರಿ 7ರಂದು ಜನಿಸಿರ್ತಾರೆ. ಇವರು ತಂದೆ ಮತ್ತು ಚಿಕ್ಕಪ್ಪ ಇಬ್ಬರೂ ಕೂಡ ಸಂಸ್ಕೃತದ ಘನ ಪಂಡಿತರಾಗಿರ್ತಾರೆ. ಅದೇ ವಿದ್ವತ್ತು ಏನಾಗಿರ್ತದ ಇವ್ರ ಮೇಲೆ ತುಂಬಾ ಪ್ರಭಾವ ಬೀರ್ತದ. ಇವರು ಕೆಳದಿ ಸಂಸ್ಕೃತ ಪಾಠಶಾಲೆಯಲ್ಲಿ ಕಾವ್ಯ ಪರೀಕ್ಷೆ ಅಂತಕ್ಕಂಥ ಪರೀಕ್ಷೆ ಒಳಗ ಉತ್ತೀರ್ಣರಾಗಿರ್ತಾರೆ. ಇದರ ನಂತರ ಬೆಂಗಳೂರಿನ ಜಯಚಾಮರಾಜೇಂದ್ರ ಕಾಲೇಜಿನಲ್ಲಿ ಸಂಸ್ಕೃತ ವ್ಯಾಕರಣ ಕಲಿತಾರೆ. ಅಲಂಕಾರ ಶಾಸ್ತ್ರಗಳಲ್ಲಿ ಅಧ್ಯಯನವನ್ನ ನಡೆಸ್ಕೊಂಡು ಸಾಕಷ್ಟು ಪಾಂಡಿತ್ಯವನ್ನ ಗಳಿಸ್ತಾರೆ. ನಂತರದಲ್ಲಿ ಬೇಲೂರಿನ ಸಂಸ್ಕೃತ ಪಾಠಶಾಲೆಯಲ್ಲಿ ಅಧ್ಯಾಪಕರಾಗಿ, ಬೆಂಗಳೂರಿನ ಚಾಮರಾಜೇಂದ್ರ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ವ್ಯಾಕರಣದ ಪ್ರಾಧ್ಯಾಪಕರಾಗಿ ಕೂಡ ಏನಪ್ಪಾ ಅಂದ್ರೆ ಇವರು ಕೆಲಸ ಮಾಡ್ತಾರೆ. ಇನ್ನು ಇವರು ಅಪರೂಪದ ಭಾಷಾ ಪಂಡಿತ. ಯಾಕಂತಂದ್ರೆ ಕನ್ನಡ ಮತ್ತು ಸಂಸ್ಕೃತ ಎರಡರಲ್ಲೂ ಕೂಡ ಏನಪ್ಪಾ ಅಂದ್ರೆ ಸರಿಸಮ ಅಂತಕ್ಕಂತಹ ವಿದ್ವತ್ ಇವ್ರ ಕಡೆ ಇತ್ತು. ಯಾವ್ದ್ರಲ್ಲಿ ಹೆಚ್ಚು ಇಲ್ಲ, ಯಾವ್ದ್ರಲ್ಲಿ ಕಡಿಮೆ ಇಲ್ಲ. ಆ ರೀತಿ ಕನ್ನಡ ಸಂಸ್ಕೃತ ಎರಡರಲ್ಲೂ ಒಂದು ಸರಿಸಮನಾಗಿರುವಂತಹ ಪಾಂಡಿತ್ಯವನ್ನ ಗಳಿಸ್ಕೊಂಡಿದ್ರು. ಹಾಗಾದ್ರೆ ಇವರು ಬರೆದಿರುವಂತಹ ಸಂಸ್ಕೃತದ ಕೃತಿಗಳು ಅಂತಂದ್ರೆ ಗಮನಿಸ್ಕೊಳ್ಳಿ, ಏಕಚಕ್ರಂ, ಬಾಹುಬಲಿ ವಿಜಯಂ, ಗುರುಪಾರಮಿತ್ರ ಚರಿತ್ರಂ, ಗೊಮ್ಮಟೇಶ ಪಂಚಕಂ ಎಂತಕ್ಕಂಥವುಗಳು. ಇವೆಲ್ಲವುಗಳು ಇವರ ಒಂದು ಸಂಸ್ಕೃತದ ಕೃತಿಗಳಾಗಿರ್ತಾವ. ಇನ್ನ ಕನ್ನಡದ ಕೃತಿಗಳು ಅಂತಂದ್ರ ಭಾಷಾಂತರ ಪಥ, ಲೌಕಿಕ ನ್ಯಾಯಗಳು, ಸೂಕ್ತಿ ವ್ಯಾಪ್ತಿ, ಉಪನಿಷತ್ತಿನ ಕಥೆಗಳು, ವಾಲ್ಮೀಕಿ ಮುನಿಗಳ ಹಾಸ್ಯ ಪ್ರವೃತ್ತಿ, ಇವೆಲ್ಲ ಇವರು ಬರೆದಿರುವಂತಹ ಕನ್ನಡದ ಪ್ರಮುಖ ಕೃತಿಗಳಾಗಿದಾವೆ. ಇನ್ ಇದಿಷ್ಟೇ ಅಲ್ರಿ, ಅನೇಕ ಸಂಸ್ಕೃತದ ಕೃತಿಗಳನ್ನ ಕನ್ನಡಕ್ಕ ತಂದಂತಹ ಕೀರ್ತಿ ಇವ್ರದೇ. ಇನ್ನು ಆ ಸಂಸ್ಕೃತದಲ್ಲಿರುವಂತಹ ಏನ್ ವಿಚಾರಗಳಿದಾವ ಅದನ್ನ ಕಿಂಚಿತ್ತೂ ಕೂಡ ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ಬದಲಾವಣೆ ಮಾಡ್ಲಾರ್ದನೆ ಸಂಪೂರ್ಣವಾಗಿ ಯಥಾವತ್ತಾಗಿ ಕನ್ನಡಕ್ಕೆ ಅನುವಾದಿಸಿದಂತಹ ಹೆಗ್ಗಳಿಕೆ ಇವ್ರದು. ಆ ರೀತಿಯಾಗಿ ಸಂಸ್ಕೃತದಿಂದ ಕನ್ನಡಕ ಭಾಷಾಂತರಗೊಂಡಂತಹ ಇವರ ಕೃತಿಗಳು ಅಂತಂದ್ರೆ ವಾಲ್ಮೀಕಿ ರಾಮಾಯಣ ಅಂತ ಬರುತ್ತೆ, ಅಮರಕೋಶ, ವಿಧುರ ನೀತಿ, ಶ್ರೀಮದ್ ಭಾಗವತದ ದಶಮಸ್ಕಂದ, ವಾಕ್ಯ ಪದೀಯದ ಬ್ರಹ್ಮಕಾಂಡ, ವಿದ್ಯಾರಣ್ಯರ ಪಂಚದಶಿ, ಇವೆಲ್ಲವುಗಳು ಕೂಡ ಇವರವೇ ಸಂಸ್ಕೃತದ ಪ್ರಮುಖ ಅನುವಾದಿತ ಕೃತಿಗಳಾಗಿರ್ತಾವ.
ನೋಡ್ರಿ, ಶ್ರೀಮದ್ ಭಾಗವತದ ದಶಮಸ್ಕಂದ, ವಿದುರನೀತಿ, ಅಮರಕೋಶ, ವಾಲ್ಮೀಕಿ ರಾಮಾಯಣ, ವಾಕ್ಯಪದೀಯದ ಬ್ರಹ್ಮಕಾಂಡ, ವಿದ್ಯಾರಣ್ಯರ ಪಂಚದಶಿ, ಇವೆಲ್ಲ ಸಂಸ್ಕೃತದ ಕೃತಿಗಳು ಕನ್ನಡಕ್ಕೆ ಭಾಷಾಂತರಗೊಂಡಿರುವಂತವುಗಳು. ಇನ್ನು DVG ಅವರು ಏನಪ್ಪಾ ಅಂದ್ರ ಮುನ್ನುಡಿ ಬರೆದಿದ್ರು ಇವರ ಒಂದು ಕೃತಿಗೆ. ಯಾವ್ದ್ರಿ ಅಂತಂದ್ರ ರಂಗನಾಥ್ ಶರ್ಮಾರ ವಾಲ್ಮೀಕಿ ರಾಮಾಯಣ ಅಂತಕ್ಕಂತಹ ಒಂದು ಕೃತಿ, ಅದಕ್ಕ DVG ಅವರ ಮುನ್ನುಡಿ ಇತ್ತು. ಮೂಲ ರಾಮಾಯಣವನ್ನ ಇವರು ಅನುವಾದ ಮಾಡಿರುವಂತದ್ದು ಅತ್ಯಂತ ಪ್ರಸಿದ್ಧವಾಗಿತ್ತು. ಇನ್ನ DVG ನಿಧನಗೊಂಡ ನಂತರ ಮಂಕುತಿಮ್ಮನ ಕಗ್ಗ ಏನಿತ್ತಲ್ರಿ, ಅರ್ಧ ಮುಂದುವರಿದ ಭಾಗ ಅಂದ್ರ ಮರಳು ಮುನಿಯನ ಕಗ್ಗ. ಆ ಮರಳು ಮುನಿಯನ ಕಗ್ಗವನ್ನ ಸಂಪಾದನೆ ಮಾಡಿ ಪ್ರಕಟಣೆ ಮಾಡ್ತಾರ ನಮ್ಮ ರಂಗನಾಥ್ ಶರ್ಮಾ ಅವರು. ಇದು ಅವರ ಸಂಪಾದನಾ ಸಾಮರ್ಥ್ಯಕ್ಕೊಂದು ಸಾಕ್ಷಿಯಾಗಿರುವಂತ ಕೃತಿ. ಇವರು ಸಂಸ್ಕೃತ ಅಧ್ಯಾಪನಕ್ಕಾಗಿ ರಾಷ್ಟ್ರ ಪ್ರಶಸ್ತಿ ಪಡ್ಕೊಂಡಾರ, ರಾಜ್ಯೋತ್ಸವ ಪ್ರಶಸ್ತಿ, ತಿರುಪತಿಯ ಸಂಸ್ಕೃತ ವಿಶ್ವವಿದ್ಯಾಲಯದ ಮಹಾ ಮಹೋಪಾಧ್ಯಾಯ ಅಂತಕ್ಕಂತಹ ಗೌರವ ಕೂಡ ಇವರಿಗೆ ಲಭಿಸಿದ. ಬೆಂಗಳೂರು ಮತ್ತು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪಡ್ಕೊಂಡಿದ್ದಾರೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಇವ್ರಿಗೆ ಏನಪ್ಪಾ ಅಂದ್ರೆ ಚುಂಚಶ್ರೀ ಅಂತಕ್ಕಂತಹ ಪ್ರಶಸ್ತಿ ಕೊಡತ್ತಿ. ಈ ಆದಿಚುಂಚನಗಿರಿ ಮಹಾಸಂಸ್ಥಾನ ಚುಂಚಶ್ರೀ ಅನ್ನುವಂಥ ಪ್ರಶಸ್ತಿ ಕೊಡುತ್ತೆ, ಅದು ಕೂಡ ಇವರಿಗೆ ಲಭಿಸಿದ. ಇನ್ ಅದೇ ತೆರನಾಗಿ ರಾಷ್ಟ್ರಪತಿಗಳಿಂದ ಗೌರವ ಸ್ವೀಕರಿಸಿದಾರ. ಹೀಗೆ ಹಲವು ಪ್ರಶಸ್ತಿಗಳು ಇವರಿಗೆ ಲಭ್ಯವಾಗಿದ್ದವು. ಹೀಗೆ 98 ವರ್ಷಗಳ ತುಂಬು ಜೀವನವನ್ನ ನಡೆಸಿದಂತ ಇವರು 2014ರ ಜನವರಿ 25ರಂದು ನಮ್ಮ ನಗಲ್ತಾರ. ಓಕೆ, ಇಷ್ಟು ರಂಗನಾಥ್ ಶರ್ಮಾ ಅವರ ಕುರಿತಾಗಿರುವಂತಹ ಪ್ರಮುಖ ಮಾಹಿತಿ. ಇನ್ನು ಇದ್ರ ನಂತರದಲ್ಲಿ ಸ್ನೇಹಿತರೆ ನಾಲ್ಕನೇ ಪಾಠ ನಮ್ಮ ರಾಧಾಕೃಷ್ಣನ್ ಅವರ ಕುರಿತಾಗೈತಿ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತೇಳಿ. ಬಟ್ ಅದು ಏನಾಗಿಲ್ಲ, ಒಬ್ಬ ಕವಿ ಅಥವಾ ಲೇಖಕರು ಬರೆದಿರುವಂತದ್ದಾಗಿಲ್ಲ. ಸೊ ಅದೊಂದು ಸಂಪಾದಿತ, ಹಂಗಾಗಿ ಅದಕ್ಕೆ ಪರಿಚಯ ಇಲ್ಲ. ನೆಕ್ಸ್ಟ್ ನಾವು ಸೀದಾ ಪದ್ಯಕ್ಕೆ ಹೋಗ್ತೀವಿ. ಪದ್ಯ ಭಾಗ ಒಂದು ಪಾರಿವಾಳ ಅಂತಕ್ಕಂಥದ್ದು. ಇದನ್ ಬರೆದವ್ರು ಯಾರು ಅಂದ್ರೆ ಸುರಂ ಎಕ್ಕುಂಡಿ ಅವರಾಗಿರ್ತಾರ. ಅವರ ಪೂರ್ಣ ಹೆಸರು ಕೂಡ ಕೇಳಬಹುದು, ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ. Very important. ಇತ್ತೀಚೆಗೆ ಕವಿಗಳ ಪೂರ್ಣ ಹೆಸರು ಏನು ಅಂತ ಕೂಡ ಕೇಳ್ತಿರ್ತಾನೆ. ಇವರು ಹುಟ್ಟಿದ್ದು 1923ರ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ಅಂತಕ್ಕಂತಹ ಸ್ಥಳದೊಳಗ. 1944ರಲ್ಲಿ BA honours ಪದವಿಯನ್ನ ಪಡ್ಕೊಂತಾರ. ಉತ್ತರ ಕನ್ನಡ ಜಿಲ್ಲೆಯ ಬಂಕಿ ಕೊಡ್ಲಾದಲ್ಲಿ ಪ್ರೌಢಶಾಲೆ ಅಧ್ಯಾಪಕರಾಗ್ತಾರೆ ಮತ್ತು ಅಲ್ಲಿಯೇ 35 ವರ್ಷಗಳ ಸೇವೆ ಸಲ್ಲಿಸಿ ಮುಖ್ಯೋಪಾಧ್ಯಾಯರು ಕೂಡ ಆಗಿ ನಿವೃತ್ತಿಯನ್ನು ಪಡೀತಾರೆ. ಇನ್ನು ಇವರ ಪ್ರಮುಖ ಕೃತಿಗಳು ಶ್ರೀ ಆನಂದ ತೀರ್ಥ, ಶ್ರೀ ಆನಂದ ತೀರ್ಥರು ಸಂತಾನ, ಹಾವಾಡಿಗರ ಹುಡುಗ ಇಂಪಾರ್ಟೆಂಟ್, ಮತ್ಸ್ಯಗಂಧಿ ಇಂಪಾರ್ಟೆಂಟ್, ಬಕುಳದ ಹೂಗಳು ಇಂಪಾರ್ಟೆಂಟ್. ಇವೆಲ್ಲವುಗಳು ಇವರ ಕವನ ಸಂಕಲನಗಳು. ಬಕುಳದ ಹೂಗಳು ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೃತಿ, ವೆರಿ ಇಂಪಾರ್ಟೆಂಟ್.
ನೆರಳು ಅಂತಕ್ಕಂಥ ಕಥಾ ಸಂಕಲನ ಬರ್ದಾರ ಮತ್ತು ಪ್ರತಿಬಿಂಬಗಳು ಎನ್ನುವಂತಹ ಕಾದಂಬರಿ ಕೂಡ ಇವರದೇ ಆಗಿರ್ತೈತಿ. ಇನ್ ಇವರಿಗೆ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರಗಳು ಲಭ್ಯವಾಗಿದ್ದಾವ. 1995ರೊಳಗ ಇವರು ನಿಧನಗೊಳ್ತಾರೆ. ಓಕೆ, ಇದಿಷ್ಟು ನಾವು ನಮ್ಮ ಸೂರ್ಯ ಎಕ್ಕುಂಡಿ ಅವರ ಬಗ್ಗೆ ತಿಳ್ಕೋಬೇಕು. ಸೊ ಈ ಹಿಂದೆ ಬಕುಳದ ಹೂಗಳು ಕ್ವಶನ್ ಆಗಿರುವಂತದ್ದು ನೋಡ್ತಾರೆ. ಇತ್ತೀಚೆಗೆ ಏನಂದ್ರ ಕವಿಗಳು ಬರೆದಿರುವಂತಹ ಕೃತಿಗಳು ಯಾವ ಪ್ರಕಾರದ್ದು ಅಂತ ಕೂಡ ಕೇಳ್ತಿರ್ತಾನೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ನೆರಳು ಎಂತಕ್ಕಂಥದ್ದು ಸುರಂ ಎಕ್ಕುಂಡಿ ಅವರ ಡ್ಯಾಶ್ ಪ್ರಕಾರದ ಕೃತಿ. ನಿಮ್ಮ ಆಯ್ಕೆಗಳು ನಾಟಕ, ಕಥಾ ಸಂಕಲನ, ಕಾದಂಬರಿ, ಕವನ ಸಂಕಲನ ಹಂಗೂ ಕೂಡ ಕೊಡ್ತಾನ. ಇದು ಒಂದು ಕಥಾ ಸಂಕಲನ. ಓಕೆ, ಸೊ ಇದನ್ನ ಸ್ವಲ್ಪ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಕೂಡ ಏನಂದ್ರ KE ಆಗ್ಲಿ, KPSC ಆಗ್ಲಿ, SDA FDA group C, ಆಮೇಲೆ GPT, TET, HSTR, ಇದೆಲ್ಲ ಪರೀಕ್ಷೆಗಳಿಗೆ ಕನ್ನಡ ಅಷ್ಟೇ ಬೇಕು ಅನ್ನುವಂಥವ್ರು ಸಿಂಗಲ್ ಬ್ಯಾಚ್ ಕೋರ್ಸ್ ಕೂಡ ಐತಿ. ನಮ್ಮಲ್ಲಿ ಬೇರೆ ಬೇರೆ ಎಲ್ಲ ಕಂಪ್ಲೀಟ್ ಬ್ಯಾಚ್ ಕೋರ್ಸ್ಗಳು ಕೂಡ ಇದಾವೆ. HSTR, GPSTR, PSTR ಸಂಬಂಧಪಟ್ಟಂಗೆ, even group C, SDA FDA batch course ಕೂಡ ಐತಿ. ಅದನ್ನ ಕೂಡ ಜಾಯ್ನ್ ಆದ್ರೆ ಇದು ನಿಮ್ಗೆ ಕಂಪ್ಲೀಟ್ ಅದ್ರೊಳಗೆ ಇನ್ಕ್ಲೂಡ್ ಆಗ್ಬರ್ತದ. ಕೇವಲ ಇದಷ್ಟೇ ಬೇಕನ್ನುವಂಥವ್ರು ಕೂಡ ಜಾಯ್ನ್ ಆಗ್ಬೋದು. ಸೊ ಪ್ರತಿ ತರಗತಿನೂ ಕೂಡ ಏನಪ್ಪಾ ಅಂದ್ರೆ ವಿವರಣಾತ್ಮಕವಾಗಿ ಥಿಯರಿ ಕ್ಲಾಸ್ ಇರ್ತದ, ವ್ಯಾಕರಣ ಮತ್ತು ಸಾಹಿತ್ಯ, ಅದ್ರ ಜೊತೆಗೆ PDF notes ಕೂಡ ಲಭ್ಯವಿರ್ತೈತಿ. ಅಧ್ಯಾಯವಾರು ಕ್ವಶನ್ಸ್ ಕೂಡ ಸಿಗ್ತಾವ ನಿಮ್ಗ. ಇನ್ನು ವೀಕ್ಲಿ ಟೆಸ್ಟ್ಗಳು ಕೂಡ ಹಾಕ್ತಾ ಇರ್ತೀವಿ. ಆಮೇಲೆ 2500ಕ್ಕೂ ಹೆಚ್ಚು ಅಭ್ಯಾಸ ಪ್ರಶ್ನೆಗಳು ಸಿಗ್ತಾವ. ಲೈವ್ ಕ್ಲಾಸಸ್ ನಡೀತಾ ಇದೆ. ಯಾರು ಇಂಟ್ರೆಸ್ಟ್ ಇದ್ದೀರಿ, Ramesh Academy ಅಂತಕ್ಕಂಥ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಈ ತರ ಲೋಗೋ ಇರ್ತೈತಿ, ಅಲ್ಲಿ ನೀವೇನಪ್ಪ ಅಂದ್ರೆ ಎನ್ರೋಲ್ ಮಾಡ್ಕೋಬಹುದು, ಜಾಯ್ನ್ ಆಗ್ರಿ. ಓಕೆ, ಮಿಸ್ ಮಾಡ್ಬೇಡ್ರಿ ಕ್ಲಾಸಸ್ಗಳನ್ನ. ಏನಾದ್ರು ಡೌಟ್ಸ್ ಇದ್ರೆ ಈ ನಂಬರ್ಗೆ ಕರೆ ಮಾಡಿ ಮಾಹಿತಿ ಪಡ್ಕೊಳ್ಳಿ. ಸೊ ಇವತ್ತಿನ ತರಗತಿ ತಮ್ಗೆ ಇಷ್ಟ ಆಯ್ತು ಅಂತ ನಾನು ಭಾವಿಸ್ತೀನಿ. ಮತ್ತೆ ಭೇಟಿ ಆಗೋಣ ಮುಂದಿನ ತರಗತಿಯಲ್ಲಿ. ಎಲ್ರಿಗೂ ಧನ್ಯವಾದ. ನಮಸ್ಕಾರ ಸ್ನೇಹಿತರೆ.